ಹಳ್ಳಿಯ ಮನೆಯೊಂದರಲ್ಲಿ ಚಿಕ್ಕದೊಂದಾದ ಬೆಕ್ಕು ಮೊಗಸಾಳಿ ಹಾಗೂ ಜಾಣ ಮುಂಗುಸಿ ಮೈತ್ರಿಯಲ್ಲಿದ್ದವು. ಆದರೆ ಬೆಕ್ಕು ಹೇಮಾ ಬಗ್ಗೆ ಮತ್ತು ತಾನು ಬುದ್ಧಿವಂತ ಎಂದೇ ನಂಬುತ್ತಿದ್ದಿತು. ಒಂದು ದಿನ, ಮನೆಯ ಒಡಲಲ್ಲಿ ದೊಡ್ಡ ಸಣ್ಣ ಹೂಳಿಗಳ ತಂಡ ಕಾಣಿಸಿಕೊಂಡಿತು. ಮನೆ ಮಾಲೀಕ ಚಿಂತೆಯಿಂದ, ಈ ಹೂಳಿಗಳನ್ನು ಓಡಿಸಬೇಕೆಂದು ನಿರ್ಧರಿಸಿದ. ಮೊಗಸಾಳಿ ಬೆಕ್ಕು ತಕ್ಷಣವೇ, ನನಗೆ ಹೆದರಿಸಬಲ್ಲೆ ಎಂದು ಹಂಬಲಿಸಿದರೂ, ಹೂಳಿಗಳು ಅದನ್ನು ಲೇಸರಾಗಿ ನೋಡಿದವು. ಆಗ ಮುಂಗುಸಿ, ನನಗೆ ಒಂದು ಯೋಜನೆಯಿದೆ ಎಂದಿತು. ಅದು ಹೂಳಿಗಳ ಬಳಿ ಹೋಗಿ, ನಿಮಗೆ ಪಾರ್ಸಿ ಮಾವು ತರಬಹುದು ಎಂದು ನಂಬಿಸಿದ. ಹೂಳಿಗಳು ಸಂತೋಷದಿಂದ ಮುಂಗುಸಿಯನ್ನು ಅನುಸರಿಸಿದವು. ಮುಗಿವ ಮೊದಲು, ಮುಂಗುಸಿಯ ದಾಳಿ ಒಂದೊಂದಾಗಿ ಹೂಳಿಗಳನ್ನು ಓಡಿಸಿತು. ಮನೆ ಮಾಲೀಕ ಸಂತೋಷಗೊಂಡು, ನಿಜವಾದ ಜಾಣ್ಮೆ ಎಂಬುದೇ ಇದು ಎಂದು ಪ್ರಶಂಸಿಸಿದರು. ಮೊಗಸಾಳಿ ಬೆಕ್ಕು ಅದನ್ನು ನೋಡಿ ತಲೆಕುನಿಸಿದರೂ, ನಾನು ಕಲಿತೆ ಎಂದು ನಕ್ಕಿತು. ಪಾಠ: ಜಾಣ್ಮೆ, ಕೆಲಸ ಮಾಡುವುದು ಮತ್ತು ಸರಿಯಾದ ಯೋಜನೆಯೇ ಗೆಲುವಿನ ಮಾರ್ಗ.